ಈ ತಾರ್ ಕಾರ್ನ ಫ್ರೀಯಾಗಿ ಕೊಡ್ತಾ ಇದೀವಿ ನಮ್ ಲೇಔಟ್ ಅಲ್ಲಿ ಸೈಟ್ ತಗೊಳ್ಳೋ ಲಕ್ಕಿ ಪರ್ಸನ್ಗೆ. ಸರ್, ಇದೇ ವಿದುರಾಶ್ವತ್ಥಕ್ಕೆ ಹೋಗೋ ಮೇನ್ ರೋಡು, ಇದೇ ಇಂಡಸ್ಟ್ರಿಯಲ್ ಏರಿಯಾ ಸರ್. ಇವೆರಡರ ಪಕ್ಕದಲ್ಲಿರೋದೇ ನಮ್ಮ ಲೇಔಟ್ ಸರ್. ಇಂಡಸ್ಟ್ರಿಯಲ್ ಏರಿಯಾ ಪಕ್ಕದಲ್ಲಿ ಪ್ರತಿ ತಿಂಗಳು ನಲ್ವತ್ತೈದು ಸಾವಿರ ರೂಪಾಯಿ ರೆಂಟ್ ಬರೋ ತರ ಅತಿ ಕಡಿಮೆ ಬೆಲೆಗೆ ಸೈಟ್ ಸಿಗ್ತಾ ಇರೋದು ಈ ಲೇಔಟ್ ಅಲ್ಲಿ ಮಾತ್ರ ಸರ್. ಎಲ್ರಿಗೂ ನಮಸ್ಕಾರ, ನಾನು ನಿಮ್ಮ ರಕ್ಷಿತಾ. ನಾನಿವತ್ತು Nb Reality ಅವರ ನಾರ್ತ್ ಹೆರಿಟೇಜ್ ಲೇಔಟ್ ಅಲ್ಲಿ ಇದ್ದೀನಿ. Gauribidanur ಇಂಡಸ್ಟ್ರಿಯಲ್ ಏರಿಯಾ ಪಕ್ಕದಲ್ಲೇ ಇರುವಂತಹ ಲೇಔಟ್ ಬಗ್ಗೆ ಇನ್ಫಾರ್ಮೇಷನ್ ತಿಳಿಸ್ಕೊಡ್ತೀನಿ. ಈ ವಿಡಿಯೋನ ಪೂರ್ತಿಯಾಗಿ ಕೊನೆ ತನಕ ನೋಡಿ ಸರ್. ನಮ್ಮ ಲೇಔಟ್ ಅಲ್ಲಿ ಮೊದಲನೇದಾಗಿ ಅಮ್ಯುನಿಟೀಸ್ ನೋಡೋದಾದ್ರೆ twenty four bar seven water supply ಇರುತ್ತೆ, ಎಲೆಕ್ಟ್ರಿಸಿಟಿ ಸಪ್ಲೈ ಇರುತ್ತೆ, ಹಾಗೆ ಸೆಪ್ಟಿಕ್ ಟ್ಯಾಂಕ್ ಫೆಸಿಲಿಟಿ ಕೂಡ ಅವೈಲಬಲ್ ಇರುತ್ತೆ. ಚಿಲ್ಡ್ರನ್ಸ್ ಪಾರ್ಕ್ ಏರಿಯಾ ಇದೆ, ಪ್ರತಿಯೊಂದು ಮನೆಗೂ ಇಂಡಿವಿಜುವಲ್ ಪ್ಲಾಂಟೇಶನ್ ಇದೆ. ಹಾಗೆ ನೀವು ನೋಡ್ತಾ ಇರ್ಬೋದು ಸುತ್ತ ವಾಲ್ ಕಾಂಪೌಂಡ್ ಇದೆ with twenty four bar seven C C T V surveillance ಕೂಡ ಇದೆ ಸರ್. ಜೊತೆಗೆ sewage system, drainage system facility ಕೂಡ ಅವೈಲಬಲ್ ಇದೆ. ಇನ್ನು ರೋಡ್ ನೋಡೋದಾದ್ರೆ ಫಾರ್ಟಿ ಫೀಟ್ ಮೇನ್ ರೋಡ್ ಇರುತ್ತೆ, ಹಾಗೆ thirty feet sub road, tar road ಕೂಡ ಅವೈಲಬಲ್ ಇದೆ ಸರ್. ನಮ್ಮ ಲೇಔಟ್ ಸುತ್ತಮುತ್ತ ಪ್ಲಸ್ ಪಾಯಿಂಟ್ಸ್ ಬಗ್ಗೆ ಹೇಳಬೇಕಂದ್ರೆ the great Vidurashwatha temple walkable distance ಅಲ್ಲೇ ಇದೆ ಸರ್. ಅಲ್ಲಿ ಕಾಣಿಸ್ತಿದೆಯಲ್ಲ ಸರ್, ಇಂಡಸ್ಟ್ರಿಯಲ್ ಏರಿಯಾ ನಮ್ಮ ಲೇಔಟ್ ಪಕ್ಕದಲ್ಲೇ ಇದೆ. ಹಾಗೆ ಸ್ಟೇಟ್ ಹೈವೇ ನಮ್ಮ ಲೇಔಟಿಂದ ಜಸ್ಟ್ ಸೆವೆನ್ ಫಿಫ್ಟಿ ಮೀಟರ್ಸ್ ಹತ್ರದಲ್ಲೇ ಇದೆ. ಹಾಗೆ ರೈಲ್ವೆ ಸ್ಟೇಷನ್ ಕೂಡ ನಮ್ಮ ಲೇಔಟ್ ಹತ್ರದಲ್ಲೇ ಇದೆ ಸರ್. ಸರ್, ಇನ್ನು ಸ್ಕೂಲ್ಸ್, ಕಾಲೇಜಸ್ ಅಥವಾ ಹಾಸ್ಪಿಟಲ್ಸ್ ಬಗ್ಗೆ ಹೇಳಬೇಕಂದ್ರೆ K G B V Vidurashwatha school, A E S national college, premium nursing college and school ಕೂಡ ನಮ್ಮ ಲೇಔಟ್ ಹತ್ರದಲ್ಲೇ ಇದೆ ಸರ್. ಇನ್ನು ಹಾಸ್ಪಿಟಲ್ಸ್ ಬಗ್ಗೆ ಹೇಳಬೇಕಂದ್ರೆ Aruna hospital, M C H hospital ಹಾಗೆ ಸೋಮೇಶ್ವರ ಹಾಸ್ಪಿಟಲ್ ಕೂಡ ನಮ್ಮ ಲೇಔಟ್ ಹತ್ರದಲ್ಲೇ ಇದೆ ಸರ್. ಸರ್, ನಮ್ಮ ಲೇಔಟ್ನ ಸುತ್ತಮುತ್ತ ಕನೆಕ್ಟಿವಿಟಿ ನೋಡೋದಾದ್ರೆ ಬ್ಯಾಂಗ್ಳೂರ್ ಸಿಟಿಯಿಂದ ಜಸ್ಟ್ ಫಾರ್ಟಿ ಮಿನಿಟ್ಸ್ ಡ್ರೈವಲ್ಲಿ ನಮ್ಮ ಲೇಔಟ್ ಸಿಗುತ್ತೆ. ಹಾಗೆ ಗೌರಿಬಿದನೂರು ಸಿಟಿಯಿಂದ ಫೈವ್ ಮಿನಿಟ್ಸ್ ಡ್ರೈವ್ ಆಗುತ್ತೆ ಸರ್. ಇನ್ನು ಹಿಂದೂಪುರದಿಂದ ಜಸ್ಟ್ ಫಿಫ್ಟೀನ್ ಮಿನಿಟ್ಸ್ ಡ್ರೈವಲ್ಲಿ ನಮ್ಮ ಲೇಔಟ್ಗೆ ರೀಚ್ ಆಗ್ಬೋದು. ಹಾಗೆ ಚಿಕ್ಕಬಳ್ಳಾಪುರ್ಗೆ just twenty to twenty five ಮಿನಿಟ್ಸಲ್ಲಿ drive ಮಾಡ್ಬೋದು ಸರ್. ಸರ್, ಮನೆ ಕಟ್ಟೋದಕ್ಕೂ ಚೆನ್ನಾಗಿದೆ, ಹಾಗೆ ಇನ್ವೆಸ್ಟ್ಮೆಂಟ್ಗೂ ಕೂಡ ಚೆನ್ನಾಗಿದೆ. ನೀವೇನಾದರೂ ಇನ್ವೆಸ್ಟ್ಮೆಂಟ್ ಮಾಡ್ತೀರಾ ಅಂತ ಅಂದರೆ ನಮ್ಮ ಲೇಔಟ್ ಪಕ್ಕದಲ್ಲೇ ನಿಮಗೆ ಇಂಡಸ್ಟ್ರಿಯಲ್ ಏರಿಯಾ ಇದೆ. ಸೊ ನೀವೇನಾದರೂ ಜಿ ಪ್ಲಸ್ ಟು ಮನೆ ಕಟ್ಟಿ ನೀವು ರೆಂಟಿಗೆ ಬಿಡ್ತೀರಾ ಅಂದರೆ ಫಾರ್ಟಿ ಫೈವ್ ಕೆ ನಿಮಗೆ ರೆಂಟ್ ಜನ್ರೇಟ್ ಆಗುತ್ತೆ. ಸೊ ನೀವು ಇನ್ವೆಸ್ಟ್ಮೆಂಟ್ ಮಾಡಿ ನೀವು ಒಳ್ಳೆ ರಿಟರ್ನ್ಸ್ ಕೂಡ ಪಡಿಬೋದು. ಇನ್ನು ಮನೆ ಕಟ್ಕೊಂಡಿರ್ತೀರಾ ಅಂದರೆ ನೀವು, ನಾನು ಆಗಲೇ ಹೇಳ್ದಾಗೆ ಸುತ್ತಮುತ್ತ ಅಮ್ಯುನಿಟೀಸ್ ತುಂಬಾ ಚೆನ್ನಾಗಿದೆ, ಹಾಗೆ ಕನೆಕ್ಟಿವಿಟಿ ತುಂಬಾ ಚೆನ್ನಾಗಿದೆ. ನಮ್ಮ ಲೇಔಟ್ ಅಟ್ಯಾಚ್ ಆಗಿನೇ ಊರು ಕೂಡ ಇದೆ. ಸೊ ನೀವು ಮನೆ ಕಟ್ಕೊಂಡು ಕೂಡ ಆರಾಮಾಗಿರ್ಬೋದು ಸರ್. ಸರ್, ನಮ್ಮ ಲೇಔಟ್ ಬಂದ್ಬಿಟ್ಟು ಏಳುವರೆ ಎಕರೆ ನಿರ್ಮಾಣ ಆಗಿರುವಂಥದ್ದು. ಟೋಟಲ್ ಆಗಿ ನೂರ ಇಪ್ಪತ್ತಾರು Sites ಇದೆ ಸರ್. ಸೊ ನಮ್ಮ ಲೇಔಟ್ ಬಂದ್ಬಿಟ್ಟು ಪ್ರೈಮ್ ಲೊಕೇಶನ್ಲಿ ಇರೋದ್ರಿಂದ ಪ್ರೀ ಲಾಂಚಿಂಗ್ ಟೈಮಲ್ಲೇ ತರ್ಟಿ ಪರ್ಸೆಂಟ್ ಸೇಲ್ ಆಗೋಗ್ಬಿಟ್ಟಿದೆ. ಇನ್ನು ಸೆವೆಂಟಿ ಪರ್ಸೆಂಟ್ ಮಾತ್ರ ಬಾಕಿ ಇದೆ ಸರ್. ಇನ್ನು ಡೈಮೆನ್ಷನ್ಸ್ ಮತ್ತು ಫೇಸಸ್ ಬಗ್ಗೆ ಹೇಳಬೇಕಂದ್ರೆ thirty forty thirty fifty side dimensions ಅಲ್ಲಿ ಅವೈಲಬಲ್ ಇದೆ. ಇನ್ನು ಫೇಸಸ್ ಬಗ್ಗೆ ಹೇಳಬೇಕಂದ್ರೆ ಈಸ್ಟ್, ವೆಸ್ಟ್ ಹಾಗೆ ಆಟ್ ಸೈಡ್ಸ್ ಕೂಡ ಅವೈಲಬಲ್ ಇದೆ ಸರ್. ಸರ್, ಇನ್ನು ಡಾಕ್ಯುಮೆಂಟೇಶನ್ ವಿಚಾರಕ್ಕೆ ಬಂದರೆ D T C P approved ಆಗಿರೋದ್ರಿಂದ ಡಿ ಸಿ ಕನ್ವರ್ಷನ್ ಆಗಿದೆ. ಹಾಗೆ ಪ್ರತಿಯೊಂದು ಇಂಡಿವಿಜುವಲ್ ಸೈಟ್ಗೂ ಕೂಡ ಈ ಖಾತಾ ಆಗಿದೆ ಸರ್. ಸರ್, ಇನ್ನು ಲೀಗಲ್ ವಿಚಾರಕ್ಕೆ ಬಂದರೆ ನೈನ್ಟೀನ್ ಟ್ವೆಂಟಿ ನೈನಿಂದ ಎಲ್ಲ ಡಾಕ್ಯುಮೆಂಟೇಶನ್ ಪೇಪರ್ಸು ಕೂಡ ಇದೆ ಸರ್. ಪಕ್ಕ ಲೀಗಲ್ ಜೆನ್ಯೂನ್ ಪ್ರಾಪರ್ಟಿ ಆಗಿರೋದ್ರಿಂದ ಪ್ರತಿಯೊಂದು ಇಂಡಿವಿಜುವಲ್ ಸೈಟ್ಸ್ಗೂ ಕೂಡ ಅಪ್ ಟು ಸೆವೆಂಟಿ ಪರ್ಸೆಂಟ್ ನಿಮಗೆ ಲೋನ್ ಆಗುತ್ತೆ ಸರ್. ನಾನು ಸ್ಟಾರ್ಟಿಂಗಲ್ಲಿ ಹೇಳಿದೆ ತಾರ್ ಕಾರ್ ಫ್ರೀಯಾಗಿ ಕೊಡ್ತಾ ಇದೀವಿ ಅಂತ. ಹೇಗೆ ಅಂದರೆ ಯಾರೆಲ್ಲ ನಮ್ಮ ಲೇಔಟಲ್ಲಿ ಸೈಟ್ನ ಪರ್ಚೇಸ್ ಮಾಡ್ತಾರೆ ಅವ್ರಿಗೆ ಲಕ್ಕಿ ಡ್ರಾ ಕಾಂಟೆಸ್ಟ್ನ ಕಂಡಕ್ಟ್ ಮಾಡ್ತೀವಿ. ಅದರಲ್ಲಿ ಒಬ್ಬ ಲಕ್ಕಿ ಪರ್ಸನ್ಗೆ ಥಾರ್ ಕಾರ್ನ ಫ್ರೀಯಾಗಿ ಕೊಡ್ತಾ ಇದೀವಿ ಸರ್. ಇನ್ನು ಪ್ರೈಸ್ ವಿಚಾರಕ್ಕೆ ಬಂದರೆ ಇಷ್ಟೆಲ್ಲ ಲಕ್ಸುರಿಯಸ್ ಅಮ್ಯುನಿಟೀಸ್ ಕೊಟ್ಟು ಹಾಗೆ ಒಳ್ಳೆ ಕನೆಕ್ಟಿವಿಟಿ ಇದ್ದು ಕೂಡ ಕೇವಲ ಸಾವಿರದ ಇನ್ನೂರ ತೊಂಬತ್ತೊಂಬತ್ತು ರೂಪಾಯಿ ಪರ್ ಸ್ಕ್ವೇರ್ ಫೀಟ್ ನಾವು ಕೋಟ್ ಮಾಡ್ತಾ ಇದೀವಿ. ಅದರಲ್ಲೂ ಸ್ಲೈಟ್ಲಿ ನೆಗೋಷಿಯಬಲ್ ಇರುತ್ತೆ ಸರ್. ಹಾಗೆ ಎಲ್ಲ ಪ್ರತಿಯೊಂದು ಇಂಡಿವಿಜುವಲ್ ಸೈಟ್ಸ್ಗೂ ಕೂಡ ನಾ ಎಲ್ಲ ನ್ಯಾಷನಲೈಸ್ ಬ್ಯಾಂಕಲ್ಲಿ up to seventy percent loan ನಾವೇ ಮಾಡಿಸ್ಕೊಡ್ತಾ ಇದ್ದೀವಿ ಸರ್. ನೀವೇನಾದರೂ ಬೆಂಗಳೂರಿಂದ ಬರ್ತಾ ಇದ್ದೀರಾ ಅಂದರೆ ಫ್ಯಾಮಿಲಿಗೆ ಯಲಹಂಕದಿಂದ ನಮ್ಮ ಕಂಪನಿ ಕಡೆಯಿಂದ ಕ್ಯಾಬ್ ಫೆಸಿಲಿಟಿ ಪ್ರೊವೈಡ್ ಮಾಡ್ತಾ ಇದ್ದೀವಿ ಸರ್. ಇಲ್ಲ ನೀವು ಡೈರೆಕ್ಟಾಗಿ ವಿಸಿಟ್ ಮಾಡ್ತೀರಾ ಅಂದರೆ ಎಲ್ರಿಗೂ ಗೊತ್ತಿರೋ ಹಾಗೆ ವಿದುರಾಶ್ವತ್ಥ ಟೆಂಪಲು ಫೇಮಸ್ಸು, ಅಲ್ಲಿ ಅಲ್ಲಿಗೆ ಬಂದರೆ ನಮ್ಮ ಕಂಪನಿಯವರೇ ನಿಮಗೆ ಪಿಕ್ ಆ್ಯಂಡ್ ಡ್ರಾಪ್ ಮಾಡ್ತಾರೆ ಸರ್. ಇನ್ನು ಹೆಚ್ಚಿನ ಮಾಹಿತಿಗಾಗಿ ಡಿಸ್ಪ್ಲೇ ಮೇಲೆ ಕಾಣಿಸಿರೋ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ. ಇನ್ನು ಲೊಕೇಶನ್ ಬೇಕಂದರೆ ವಾಟ್ಸಪ್ಪಲ್ಲಿ ನೀವು ಮೆಸೇಜ್ ಹಾಕಿ, ಅವರೇ ಲೊಕೇಶನ್ ನಿಮಗೆ ಶೇರ್ ಮಾಡ್ತಾರೆ.